Hello everyone, welcome back to my YouTube channel. ಏನಿವತ್ತು ಇಷ್ಟು ಬೇಗ ವ್ಲಾಗ್ ಮಾಡ್ತಿದ್ದಾಳೆ ಅಂತ ಅಂದ್ಕೊಂಡ್ರಾ? ಏನಿಲ್ಲ, ಇವತ್ತು ಆಷಾಢ ಶುಕ್ರವಾರ ಆಗಿರೋದ್ರಿಂದ ನಾನಿವತ್ತು ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಯಾವ ಟೆಂಪಲ್ಲು, ಏನು ಅದ್ರ ಸ್ಪೆಷಾಲಿಟಿ ಏನು ಎಲ್ಲ ನಿಮಗೆ ಈ ವ್ಲಾಗಲ್ಲಿ ಹೇಳ್ತೀನಿ.
ನಮ್ ಬಾಸ್ ಬೇಗ ರಿಲೀಸ್ ಆಗ್ಲಿ ಅಂತ ಆಶೀರ್ವಾದ ಮಾಡಮ್ಮ.
ಸೊ ಫೈನಲಿ ನನ್ನ ಮನೆಯಿಂದ ಹೊರಟಿದ್ದೀನಿ. ಮಳೆ ಬೇರೆ ಬರ್ತಿದೆ, ಕ್ಲೈಮೇಟ್ ಬೇರೆ ತುಂಬ ಸಕ್ಕತ್ತಾಗಿದೆ. ಎಲ್ಲರೂ ಮಾನ್ಸೂನ್ ರೈಡ್ ಹೋಗ್ಬೇಕಂತ ಅನಿಸ್ತಿದೆ. ಸೊ ನೀವೇ ನೋಡಿರ್ತೀರ, ಇವಾಗ ನಾನು ಚಿಕ್ಕದೊಂದು ಗ್ಲಿಮ್ಸ್ ಆಗಿದೆ ಎಲ್ಲ ಹೋಗ್ತಾ ಇದ್ದೀನಿ ಅಂತ. ಕೆಲವ್ರಿಗೆ ಗೊತ್ತಿರುತ್ತೆ ಯಾರ ದೇವಸ್ಥಾನಕ್ಕೆ ಹೋಗಿರ್ತಾರೆ ಅಂತ. ಅದರಲ್ಲಿ ದರ್ಶನ್ ಸರ್ದು ಬೇರೆ ಏನೋ ಹಾಕಿದ್ನಲ್ಲ, ಏನಿರ್ಬೋದು ನಿಮ್ಗೆ ಅದು ಏನಂತ ಗೊತ್ತಾಗಬೇಕಂದ್ರೆ ನನ್ನ ಫುಲ್ ವಿಡಿಯೋ ವಾಚ್ ಮಾಡಿ. ಟ್ರಾಫಿಕ್ ಬೇರೆ ಇದೆ. ಸೊ ಹಂಗೋ ಹಿಂಗೋ ದೇವಸ್ಥಾನಕ್ಕೆ ತಲುಪಿದ್ದೀನಿ. ಇದೇ ಬಂಡೆ ಮಹಾಕಾಳಿ ದೇವಸ್ಥಾನ, ಶ್ರೀನಗರಲ್ಲಿ ಲೊಕೇಟ್ ಆಗಿರೋದು. ಜನ ನೋಡಿದ್ರೆ ಹೊರಗಡೆ ಇಲ್ಲ ಅಂತ ಅನಿಸ್ತಿದೆ, ಇಷ್ಟು ಅಂದರೆ ಕಡಿಮೆ ಇದ್ದಾರೆ ಜನ ಅನಿಸ್ತಿದೆ. ಒಳಗೋಗಿ ನೋಡೋಣ ಬನ್ನಿ. ಓ, ಒಳಗೆ ನೋಡಿದ್ರೆ ಜನ ಸಾಗರನೇ ಇದೆ. ವಿಡಿಯೋ ಮಾಡೋಂಗಿಲ್ಲ, because ಇದು ಉದ್ಭವ ಮೂರ್ತಿ, ಹಾಗಾಗಿ video and photos are prohibited. So ನಿಮಗೋಸ್ಕರ ನಾನು ಮಾಡಿದ್ದೀನಿ. ಇನ್ನೂ ಟೈಮ್ ಇತ್ತಲ್ಲ, ಹಾಗಾಗಿ ದೇವಸ್ಥಾನನ ಪ್ರದಕ್ಷಿಣೆ ಹಾಕೋಣ ಅಂತ ಬಂದೆ. ಸೊ ದೇವಸ್ಥಾನ ಎಲ್ಲ ಪ್ರದಕ್ಷಿಣೆ ಹಾಕ್ಬಿಟ್ಟು ನಾನು ಇವಾಗ ಕ್ಯೂ ಅಲ್ಲಿ ಹೋಗಿ ನಿಂತ್ಕೋಬೇಕು ದರ್ಶನ ಮಾಡೋದಕ್ಕೆ. ಆಲ್ರೆಡಿ ಜನ ಬಂದ್ಬಿಟ್ಟಿದ್ದಾರೆ. ಸೊ ನಾನು ಬಂದು ಫೈನಲಿ 9:45 ಆಯಿತು, ಕ್ಯೂ ಅಲ್ಲಿ ನಿಂತಿದ್ದೀನಿ. ಪಾಪ ನೋಡಿ, ಎಲ್ಲ ಅವಾಗಿಂದ ವೆಯ್ಟ್ ಮಾಡ್ತಿರೋರು ಇನ್ನೂ ಕುತ್ಕೊಂಡೇ ಬಿಟ್ಟಿದ್ದಾರೆ. ಇನ್ನೂ ಮೂವ್ ಮಾಡೋದು ಇನ್ನೂ 10:30 ಮೇಲೆ ಆಗುತ್ತೆ, because ಅಭಿಷೇಕ ಎಲ್ಲ ಮುಗಿಬೇಕು. ಹಾಗಾಗಿ ನೋಡಿ, ನೀವೇ ನೋಡ್ತಿದ್ದೀರಾ, ಕುತ್ತಿ ಕುತ್ತಿ ವೆಯ್ಟ್ ಮಾಡಿ ಅವರೂ ದೀಪ ಮಾಡ್ಕೊತಿದ್ದಾರೆ. ಇದು ಬೆಸ್ಟ್ ಐಡಿಯಾ ಅನಿಸುತ್ತೆ. ಸುಮ್ಮನೆ ಕುತ್ಕೊಂಡು ದೀಪ ಮಾಡೋದಕ್ಕಿಂತ ಟೈಮ್ ವೇಸ್ಟ್ ಆಗುತ್ತೆ. ಹೆಂಗೋ ಇಲ್ಲಿ ಹಾಫ್ ಆನ್ ಅವರ್ವರೆಗೂ ಕೂರಬೇಕು, ಅಷ್ಟರಲ್ಲಿ ದೀಪನೇ ಮಾಡಿಬಿಡ್ತಾರೆ. ಸೊ ಇದು ಬೆಸ್ಟ್ ಐಡಿಯಾ ಅಂತ ಅಂದ್ಕೊತೀನಿ. ಇಲ್ಲಿ ತುಂಬ ಆ್ಯಕ್ಟರ್ಸು, ಫಿಲಮ್ ಆ್ಯಕ್ಟರ್ಸು ಎಲ್ಲ ಬರ್ತಾರೆ. ತುಂಬ ವಿಶೇಷವಾದಂಥ ದೇವಸ್ಥಾನ. ನೀವೇ ನೋಡಿರಬೇಕು. ಲಾಸ್ಟ್ ವೀಕು ವಿಜಯಲಕ್ಷ್ಮಿ ಮೇಡಮು ಬಂದಿದ್ದರು ಇಲ್ಲಿಗೆ. ದರ್ಶನ್ ಸರ್ ವೈಫ್ ವಿಜಯಲಕ್ಷ್ಮಿ ಮೇಡಮ್ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ರು. ಸೊ ನೀವೇ ನೋಡ್ತಿದ್ದೀರ ನೋಡಿ, ಎಂಥ ಡೈ ಹಾರ್ಡ್ ಫ್ಯಾನು ದರ್ಶನ್ ಸರ್ಗಿರೋದು ಅಂದರೆ. ಅಭಿಮಾನಿ ಕಣ್ರಿ ಇದು, ಅಭಿಮಾನಿ ಅಂದರೆ. ದೀಪ ಇಟ್ಕೊಂಡು ಅವ್ರಿಗೋಸ್ಕರ ಕೇಳ್ಕೊಳ್ಳೋದಕ್ಕೆ ಬಂದಿದ್ದಾರೆ. ನಾವು ಕೂಡ ಅವ್ರಿಗೋಸ್ಕರ ದೇವ್ರ ಹತ್ರ ಬೇಡ್ಕೊಳ್ಳೋಣ, ಬೇಗ ಬರಲಿ ನಮ್ಮ ದರ್ಶನ್ ಸರ್ ಹೊರಗೆ ಅಂತ.
ಅಮ್ಮ, ನಮ್ ಬಾಸ್ ಬೇಗ ರಿಲೀಸ್ ಆಗ್ಲಿ ಅಂತ ಆಶೀರ್ವಾದ ಮಾಡಮ್ಮ.
ನಿನ್ನ.
ಇದು ತಾಯಿ ಗುಣ, ತೀರೋದಿಲ್ಲ ಋಣ.
ಸೊ ಅವ್ರ ಅಭಿಮಾನಕ್ಕೆ ನಾವು ಸಲ್ಯೂಟ್ ಹೊಡಿಲೇಬೇಕು. ಅದಾದಮೇಲೆ ನಾನು ಪ್ರಸಾದ ಇಸ್ಕೊಂಡು ಪ್ರಸಾದ ತಿಂದು ಅಲ್ಲಿಂದ ಹೊರಟೆ. ನಂಗೆ ಅಲ್ಲಿದ್ದ ಪ್ರಸಾದ ಅಂದರೆ ತುಂಬ ಫೇವ್ರೇಟು. ಸೊ ಪ್ರಸಾದ ತಿನ್ನಲೇಬೇಕು. ತಿಂದು ಅಲ್ಲಿಂದ ಹೊರಟಿದ್ದೀನಿ. ಎಲ್ಲಿಗೆ ಹೊರಟೆ ಅಂತ ಅಂದರೆ, ನಾನಿವಾಗ ಬನಶಂಕರಿ ಅಮ್ಮನ ದೇವಸ್ಥಾನಕ್ಕೆ ಬಂದೆ. ಬನಶಂಕರಿ ಅಮ್ಮನ ದೇವಸ್ಥಾನ ಎಲ್ಲಿರೋದು ಅಂದರೆ ಬನಶಂಕರಿಯಲ್ಲೇ ಲೊಕೇಟ್ ಆಗಿರೋದು. ಸೊ ನೀವು ಒಂದು ಸಲ ವಿಸಿಟ್ ಮಾಡಿ, ತುಂಬಾ ಪವರ್ಫುಲ್ ದೇವರು ಎರಡೂ ಕೂಡ. ನಿಮಗೆ ಎರಡು ದೇವಸ್ಥಾನದ್ದು ಫುಲ್ ಡೀಟೇಲ್ ವ್ಲಾಗ್ ಬೇಕು ಅಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಒಂದು ದಿನ ಬಂಡೆ ಮಹಾಕಾಳಿದೇ ಮಾಡ್ತೀನಿ, ಒಂದಿನ ಬನಶಂಕರಿ ಅಮ್ಮಂದೇ ಮಾಡ್ತೀನಿ. ಸೊ ನನಗೆ ಟೈಮ್ ಸಿಕ್ಕಿಲ್ಲ ಅಷ್ಟು ಮಾಡೋಕ್ಕೆ. ಹಾಗಾಗಿ ನಾನು ಇಲ್ಲಿ ಬಂದು ದೀಪ ಬೇರೆ ಹಚ್ಚಬೇಕಿತ್ತು. ಸೊ ನಾನು ತುಪ್ಪದ ದೀಪ ಮಾಡಿ ವೀಕ್ಲಿ ವೀಕ್ಲಿ ಹಚ್ತೀನಿ. ನಂಗೆ ತುಂಬ ಒಳ್ಳೆಯದಾಗಿದೆ. ಸೊ ನೀವು ಟ್ರೈ ಮಾಡಿ, ನಿಮಗೂ ಒಳ್ಳೆಯದಾದರೆ ನನಗೆ ಕಮೆಂಟ್ ಮಾಡಿ. ನೀವು ಅಂದ್ಕೊಂಡಿದ್ದು ಇಲ್ಲಿ ಅಲ್ಲಿ ಎರಡು ಕಡೆಯೂ ಆದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮಗಿನ್ನೂ ಇದೇ ಥರ ವಿಡಿಯೋಸ್ ಬೇಕು ಅಂದರೆ ನನಗೆ ಅದನ್ನು ಸಹ ಕಮೆಂಟ್ ಮಾಡಿ. ಸೊ ನಾನು ದೀಪ ಮಾಡಿಕೊಂಡೆ. ಮಳೆ ಬೇರೆ ಹನಿ ಹಾಕೋಕ್ಕೆ ಸ್ಟಾರ್ಟ್ ಆಯ್ತಿತ್ತು. ಅಷ್ಟರಲ್ಲಿ ನಾನು ಹೆಂಗೋ ದೀಪ ಮಾಡಿ ಮುಗಿಸ್ದೆ. ದೀಪ ಮಾಡಾಯಿತು ಫೈನಲಿ. ಇವಾಗ ಹೋಗ್ತಾಯಿದ್ದೀನಿ ಒಳಗಡೆ, ದೀಪ ಹಚ್ಚಿ ಪೂಜೆ ಮಾಡೋಣ ದೇವರಿಗೆ ಅಂತ. ತುಂಬ ಇಲ್ಲೂ ಕೂಡ ಅಷ್ಟೇ ರಶ್ ಇದೆ. ಸೊ ನಾನು ಸ್ವಲ್ಪ ಲೇಟಾಗಿ ಬಂದ್ನಲ್ಲ, ಹಾಗಾಗಿ ಸ್ವಲ್ಪ ರಶ್ ಕಡಿಮೆ ಆಗಿದೆ. Closing time and 4 o'clock opening time ಆ ಥರ ಬಂದರೆ ಇಲ್ಲಿ ರಶ್ ಕಡಿಮೆ ಇರುತ್ತೆ ಈ ದೇವಸ್ಥಾನಕ್ಕೆ. ಸೊ ನಾನು ಅದೇ ಟೈಮ್ಗೆ ಬರೋದು ಇಲ್ಲಿಗೆ. ಎಲ್ಲ ರೆಡಿ ಮಾಡಿಕೊಂಡು ದೀಪ ಕೂಡ ಹಚ್ತಾ ಇದ್ದೀನಿ. ಆಯಿತು ಎಲ್ಲ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನೀವು ಇದೇ ಥರ ವಿಡಿಯೋಸ್ ಬೇಕು, ಇಷ್ಟ ಆಗಿದೆ ನಿಮಗೆ ಈ ವಿಡಿಯೋ ಅಂತ ಅಂದರೆ, ಈ ಥರ ವಿಡಿಯೋಸ್ ಎಲ್ಲ ಬೇಕು ಮತ್ತು ನಿಮಗೆ ಏನಾದರೂ ಇನ್ಫಾರ್ಮೇಟಿವ್ ಆಗಿರೋ ವಿಡಿಯೋಸ್ ಎಲ್ಲ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ಸೊ ದಯವಿಟ್ಟು ನನಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇದೇ ಥರ ವಿಡಿಯೋಸ್ ಹಾಕ್ತಾ ಇರ್ತೀನಿ. ಯಾವ್ದಾದ್ರು ಹೊಸ ಕಂಟೆಂಟ್ ವಿಡಿಯೋಸ್ ನಿಮಗೆ ಮಾಡಬೇಕು ನಾನು ಅನ್ನೋದ ಏನಾದರೂ ಇದ್ದರೆ ಅದನ್ನು ಕೂಡ ಹೇಳಿ. Thank you, bye, love you all.